ಇವತ್ತು ಕೃಷಿಲಿ ಲಾಭ ಇಲ್ಲ ಅಂತಂತ ಇದ್ದೀವಿ.
ಹಾಂ
ನಿಜವಾಗ್ಲೂ ಬದಲಾವಣೆ ಮಾಡ್ಕೊಂಡ್ರೆ ಖಂಡಿತ ಲಾಭ ಅದೇ.
ಹಾಂ ಹಾಂ
ಹೆಂಗೆ ಅಂತಂದ್ರೆ, ಒಬ್ಬ ಈಗ ನಾವು ಎಲ್ಲಾರ ನಾವು ನಗರಗಳಿಗೆ ಹೋದ್ರೆ ನಮಗೆ ಎಷ್ಟು ಸಂಬಳ ಕೊಡ್ಬೋದು?
ಹಾಂ ಹಾಂ
10ರಿಂದ 12 ಸಾವಿರ ಕೊಡ್ಬೋದು. ಜಾಸ್ತಿ ಅಂದ್ರೆ 12,000, 15,000 ಕೊಡ್ಬೋದು.
ಹಾಂ
ಅದೇ 15,000ದಲ್ಲಿ ನಾವು ಒಂದು ಎಕರೆ ಕಬ್ಬಿನಲ್ಲಿ ಗಂಡ ಹೆಂಡ್ತಿರಿಬ್ರು ಒಂದು ತಿಂಗಳಿಗೆ 30,000 ರೂಪಾಯಿ ಸಂಪಾದನೆ ಮಾಡ್ಬೋದು. ಇವ್ನಿಗೆ 15, ಅವ್ನಿಗೆ 15.
ಹಾಂ.
ಹಾಂ, ಎಷ್ಟೊಂದು ಸರಳ ಸತ್ಯ. ನಾವು ನೌಕರರಾಗಿ ಪರಿವರ್ತನೆ ಆಗ್ಬೇಕು, ಅವಾಗ ಮಾತ್ರ ಇದು ಸಾಧ್ಯ.
ಹ್ಞೂ.
ನೌಕರರು ಅಂತಂದ್ರೇನು?
ಯಜಮಾನ ಅಲ್ಲ,
ನೌಕರರು ಅಂತಂದ್ರೇನು?
ಕೆಲಸಗಾರ, ಕೆಲಸ ಮಾಡಬೇಕು.
ನೌಕರರು ಅಂತಂದ್ರೆ ಬೆಳಿಗ್ಗೆ ಹೇಳ್ತಾನೆ, ಸ್ನಾನ ಗೀನ ಮಾಡ್ಕತಾನೆ, ಟಿಫನ್ ಕೆರರ್ಗೆ ಹಾಕತ್ತಾನೆ, ಅವ್ನ ಕೆಲ್ಸಕ್ಕೆ ಅವನು ಹೋಯ್ತಾನೆ.
ಹ್ಞೂ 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 ಹ್ಞೂ
ನಾವು ರೈತರ ಆ ರೀತಿ ಮಾಡ್ತಾ ಇಲ್ಲ.
ಹ್ಞೂ.
ನಾವು ಅಲ್ಲಿ ನಾವು ಆರ್ಥಿಕವಾಗಿ ಹಿಂದುಳಿಬೇಕಾದ್ರೆ ಕಾರಣ ಅದು.
ಓಹೋ. ಹ್ಞೂ.
ಹ್ಞೂ, ನಾವೇನ್ ಮಾಡ್ತೀವಿ, ಈ ಕಬ್ಬು ಕಡಿಬೇಕು, 8 ದಿವಸದಲ್ಲಿ ಮುಗ್ದೋಯ್ತದೆ, ಮುಗಿಸ್ಬಿಟ್ಟು ಹೋಟ್ಲು ತಾವೋ ಅಲ್ಲ ಹತ್ತತ್ರ ಇದ್ರೆ ಹತ್ರ ನಗರಗಳಿಗೆ ಹೋಗಿ ಕಾಲ ಕಳ್ಕೊ ಬರ್ತೀವಿ.
ನಾವೇನು ಮಾಡ್ತೀವಿ ರೈತರು? ಹಾಂ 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 ಹಾಂ.
ದಿನ ದುಡಿಯಲ್ಲ. ನಾವು ದಿನ ಸಂಪಾದನೆ ಮಾಡೋಕ್ಕೆ ಪ್ರಯತ್ನ ಹಾಕ್ಬೇಕು.
ಸುಗ್ಗಿ ಇದ್ದಾಗ, ಬೆಳೆ ಬಂದಾಗ ಅಲ್ಲ.
ಅಲ್ಲ, ಪ್ರತಿದಿನ ದುಡಿಬೇಕು.
ಹಾಂ
ಪ್ರತಿದಿನ ನೌಕರ ಅಂದ್ಮೇಲೆ ಅವ್ನು ಓದಿದ ದಿನ ಮಾತ್ರ ಸಂಬಳ ಆಯ್ತದೆ, ಉಳಿದ ದಿನ ರಜೆ ಹಾಕೋ ದಿನ ಕಟ್ ಮಾಡ್ತಾರೆ ಸಂಬಳ.
ಹಾಂ
ನಾವು ಆ ರೀತಿ ನೌಕರರಾದ್ರೂ ಮಾತ್ರ ಕೃಷಿಲೂ ಕೂಡ ಲಾಭ ಅದೇ. ಕಬ್ಬು ಅಂದ್ರೆ ವರ್ಷದ ಬೆಳೆ ಅಂತ ತಿಳ್ಕೊಬಿಟ್ಟವ್ರೆ.
ಹಾಂ.
ಕಬ್ಬಿನ ತೋಟ ಅಂತ ಯಾರು ಇದುವರೆಗೆ ಆಲೋಚನೆ ಮಾಡಿಲ್ಲ. ಕಬ್ಬಿನ ಗದ್ದೆ ಮಾಡ್ಕೊಟ್ಟವ್ರೆ. ಕಬ್ಬಿನ ಗದ್ದೆ ಅನ್ಬಾರ್ದು, ಕಬ್ಬಿನ ತೋಟ ಮಾಡ್ಕೋಬೇಕು. ಕಬ್ಬಿನ ತೋಟ ಮಾಡ್ಕೊಂಡ್ರೆ ಮಾತ್ರ ಕಬ್ಬಿನಲ್ಲಿ ಲಾಭ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಹಾ. ಹೋ, ಈಸಿಯಾಗಿ ಹೋಗ್ಬಿಟ್ರಲ್ಲಪ್ಪ.
ಸ್ಲಿಪ್ ಆದದ್ದು ನೋಡಿ ಜಂಪ್ ಮಾಡಿ.
ಏನಾಗ್ತದ ಗೊತ್ತಿಲ್ಲ.
ನಿಲ್ಬಾರ್ದು, ಒಂದ್ ಸೆಕೆಂಡು ನಿಲ್ಬಾರ್ದು ಕಾಲು. ಒಂದೊಂದ್ ಕಾಲು ನಾವು ನಡ್ಕೊ ಹೋಯ್ತೀವಲ್ಲ, ಆ ರೀತಿ ಬಂದ್ಬಿಡ್ಬೇಕು.
ಹೌದಾ? ಹಾಂ ಹಾಂ.
ಇಟ್ಕೊಳ್ಳ? ಹಾ, ಅಷ್ಟೇ ನೋಡಲ್ಲ, ಅಷ್ಟೇ, ಇನ್ನೇನು ಇಲ್ಲ, ಅಷ್ಟೇ.
ಅಷ್ಟೇ.
ಒಂದ್ ಸೆಕೆಂಡ್ ನಿಲ್ವಂಗಿಲ್ಲ, ಮುಂದಕ್ಕೆ ಪಾಸ್ ಆಗ್ಬಿಡ್ಬೇಕು.
ಅದ್ಭುತ. ಹಾಂ, ಹೇಳಿ ಸರ್, ಈಗ ನಿಮ್ಮ ಕಬ್ಬು ಇದು, ನೀವು ಬೆಳೆದಂಥ ಕಬ್ಬು.
ಹೌದು
ಎಷ್ಟು ತಿಂಗಳಾಗಿದೆ ಸರ್ ಇದು? ಓಕೆ. ಹಾಂ
ಸರ್, ಕಬ್ಬು ಅಂತಂದಾಗ ಇವತ್ತು ನಮ್ಮ ಹಿರಿಯರಿಂದ ಏನೋ ಕೆಲವು ತಪ್ಪು ಮಾಹಿತಿಗಳು ರವಾನೆ ಆಗ್ಬಿಟ್ಟದೆ. ಈಗ ಅದನ್ನೇ ಫಾಲೋ ಮಾಡ್ಕೊ ಬಂದ್ಬಿಟ್ಟಿದ್ದೀವಿ.
ಹಾಂ
ಕಬ್ಬು ಒಂದು ಬಿದಿರಿನ ಸಸ್ಯದ ಜಾತಿ, ಬಿದಿರಿನ ಜಾತಿ ಸೇರಿಸಿರುವಂಥದ್ದು.
ಹಾಂ ಹಾಂ ಹಾಂ.
ಇದು ನಿರಂತರವಾಗಿ ನಾವದು ಟಿಸಿಲ್ ಬರ್ತಾನೆ ಇರ್ತದೆ.
ಹ್ಞೂ
ಅಂತಂದ್ರೆ ನಾವು ತೆಂಡೆ ಅಂತ ಕರಿತೀವಿ.
ಹ್ಞೂ
ಅಂತಂದ್ರೆ ಗಿಡಗಳು ಪುನಃ ಪುನಃ ಬರ್ತಾನೆ ಇರ್ತವೆ, ಬರ್ತಾನೆ ಇರ್ತವೆ. ಅದ್ರ ಬಿದಿರು ಹೆಂಗೆ ಬರ್ತಾನೆ ಇರ್ತದೆ ವರ್ಷ ಪೂರ್ತಿ, ಹಂಗೆ ಇದು ಕೂಡ ಬರ್ತಾನೆ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇದು ನೋಡಿ, ಇದು ಒಂದು ವರ್ಷದ ಕಬ್ಬು, ಒಂದು ವರ್ಷ ಆಗೈತೆ.
ಹ್ಞೂ ಹ್ಞೂ
ನಾವ್ ಏನ್ ಮಾಡ್ಬೇಕು ಇವತ್ತು, ಕಬ್ಬಿನ ಗದ್ದೆ ಅಂತ ಎಲ್ಲ ತಿಳ್ಕೊಂಡಿದ್ದೀವಿ.
ಹ್ಞೂ.
ಕಬ್ಬಿನ ಗದ್ದೆ ಅನ್ಬಾರ್ದು, ಕಬ್ಬಿನ ತೋಟ ಮಾಡ್ಕೋಬೇಕು. ಅವಾಗಲೇ ಕಬ್ಬಲ್ಲಿ ಲಾಭ ಜಾಸ್ತಿ.
ಹಾಂ ಹಾಂ ಹಾಂ.
ಕಬ್ಬಿನ ತೋಟ, ಈಗ ತೆಂಗಿನ ತೋಟ, ಅಡಕೆ ತೋಟ ಅಂತ ಕರಿತೀವಿ.
ಹ್ಞೂ ಹ್ಞೂ
ಅಲ್ಲಿ ಏನ್ ಮಾಡ್ತೀವಿ ನಾವು, ಈಗ ಅಡಕೆ ತೋಟ ಅಂತಂದಾಗ ಅಲ್ಲಿ ಏನ್ ಮಾಡ್ತೀವಿ, ಅಡಕೆ ಕೊಯ್ಲು ಬಂತವಾಗ ಏನ್ ಮಾಡ್ತೀವಿ ನಾವು, ಹಣ್ಣಾಗಿರುವಂತ ಯಾವ ಹಾರ್ವೆಸ್ಟ್ ಬಂದವೆ ಅವು ಮಾತ್ರ ಕತ್ತರಿಸ್ತೀವಿ.
ಹ್ಞೂ
ಇನ್ನು ಉಳಿದಂತ ಎಳೆಕಾಯಿಗಳನ್ನ ಅಲ್ಲೇ ಬಿಡ್ತೀವಿ.
ಹ್ಞೂ ಹ್ಞೂ
ತೆಂಗಲ್ಲೂ ಅಷ್ಟೇ ತಾನೆ, ತೆಂಗಲ್ಲೂ ಯಾವುದು ಹಣ್ಣಾಗೈತೆ ಕಟಾವು ಬಂದೈತೆ ಅದು ಮಾತ್ರ ಕಡ್ಕತ್ತೀವಿ, ಅದನ್ನ ಮಾರಾಟ ಮಾಡ್ಕತ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಉಳಿದ ಸಣ್ಣ ಸಣ್ಣದ ಒಂದು ಇನ್ನೂ ಒಂದು 3-4 ವೆರೈಟಿನ ಅಲ್ಲೇ ಬಿಟ್ಟಿರ್ತೀವಿ.
ಹ್ಞೂ
ಅಂತಂದ್ರೆ ಕೆಲವು ಈಗ ಸಣ್ಣ ಮೊಗ್ರಿರ್ತವೆ, ಅದರಿಂದ ಮೇಲೆ ಹೂವು ಇರ್ತದೆ, ಹೂವಿಂದ ಎಳ್ನೀರಾಗಿರ್ತದೆ, ಎಳ್ನೀರಿನಿಂದ ಒಂದು ಸ್ವಲ್ಪ ಬಲ್ತಿರ್ತದೆ, ಬಲ್ತಿ ಕೊನೆಗೆ ಚೆನ್ನಾಗಿ ಹಣ್ಣಾಗಿರೋ ಮಾತ್ರ ಕೀಳ್ತೀವಿ. ಇನ್ನು 3 ಥರದ ಇದು ಅಲ್ಲೇ ಬಿಟ್ಟಿರ್ತೀವಿ.
ಹ್ಞೂ
ನಾವು ಕಬ್ಬಲ್ಲೂ ಕೂಡ ಆ ಸ್ಥಿತಿಲಿ ನಿರ್ಮಾಣ ಮಾಡ್ಕೊಂಡ್ರೆ ಕಬ್ಬಿನಲ್ಲಿ ಅತಿ ಹೆಚ್ಚು ಲಾಭ ಅದೇ.
ಹ್ಞೂ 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 ಹ್ಞೂ
ನಾವು ಕಬ್ಬಿನ ಗದ್ದೆ ಮಾಡ್ಕೋದು, ಕಬ್ಬಿನ ತೋಟ ಮಾಡ್ಬೇಕು.
ಹ್ಞೂ ಹ್ಞೂ
ಅದೇಗೆ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ.
ಹ್ಞೂ
ಈಗ ಅದು ನೋಡಿ, ಒಂದು ವರ್ಷದ ಕಬ್ಬು ಅದು 6 ವರ್ಷ ಬಂದೈತೆ.
ಹ್ಞೂ ಹಾರ್ವೆಸ್ಟಿಗೆ ಬಂದೈತೆ. ಹಾಂ.
ಆಗ ನಾವೇನ್ ಮಾಡ್ಬೇಕು, ಯಾವುದು ನಾವು ಕಬ್ಬಿನ ತೆಂಗಿನ ಇದ್ರಲ್ಲಿ ಹಣ್ಣಾಗೈತೆ ಅದನ್ನ ಕೀಳ್ತೀವಿ. ಇದು ಪೂರ್ತಿ ವಯಸ್ಸಾಗಿರ್ತಕ್ಕಂಥದ್ದನ್ನ ಆಯ್ಕೆ ಮಾಡ್ಕೋಬೇಕು.
ಹ್ಞೂ
ಅದನ್ನ ಆಯ್ಕೆ ಮಾಡ್ಕತ್ಲೆ ಆಮೇಲೆ ಇದು ಉಳ್ಕತ್ತದೆ.
ಹ್ಞೂ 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 ಹ್ಞೂ
ಅದು ಒಂದು ವರ್ಷದ್ದಾದ್ರೆ ಇದು 9 ತಿಂಗಳದು, ಇದು 9 ತಿಂಗಳದು.
ಹ್ಞೂ ಹ್ಞೂ ಓ, ಇದ್ರಾಗೆ ಒಂದೇ ಇದರಲ್ಲಿ.
ಅದೇ ಇದು ಬನ್ನಿ, ಇದು 6 ತಿಂಗಳದು.
ಹಾಂ ಹಾಂ ಹಾಂ
ಅದು ಒಂದು ವರ್ಷದ್ದು, ಇದು 9 ತಿಂಗಳದು, ಇದು 6 ತಿಂಗಳದು, ಇದು 3 ತಿಂಗಳದು.
ಹಾಂ ಹಾಂ ಹೋ
ನೋಡಿ ಅದೇ ಈಗ ನೋಡಿ, ಇದು 1 ತಿಂಗಳದು.
ಹಾಂ
ಸ್ಟೆಪ್ ನೋಡಿ ಹೆಂಗೈತೆ.
ಓಕೆ.
ಅದನ್ನ ಅರ್ಥಕೊಳ್ಳಿಲ್ಲ ನಾವು.
ಹಾಂ ಹಾಂ ಹಾಂ
ಇದನ್ನ ನಾವು ಅರ್ಥಕೊಂಡಿದ್ರೆ ಏನಾಯ್ತದೆ, ಪ್ರತಿ ಈಗ ತೆಂಗಲ್ ಹೆಂಗೆ ನಾವು ಬೆಳೆ ತೆಗಿತೀವಿ, ಇದ್ರಲ್ಲೂ ಕೂಡ 3-3 ತಿಂಗಳು ಒಂದೊಂದು ಬೆಳೆ ಸಿಗ್ತಾ ಹೋಯ್ತದೆ.
ಓಕೆ. ಇಷ್ಟು ಸರಳ ಸತ್ಯ ಗೊತ್ತಾಗಿಲ್ವಾ ನಮ್ಗೆ?
ಗೊತ್ತಾಗಿಲ್ಲ ಅದ್ರಿಗೆ, ಗೊತ್ತಾಗಿಲ್ಲ.
ಗೊತ್ತಾಗಿಲ್ಲ. ಒಂದೇ ಸಲ ಆದ್ರದ್ದು ಎಲ್ಲ ಕಡ್ದು ಬಿಡೋದು.
ಒಂದೇ ಸಲ ತೆಗೆದ್ಬಿಡ್ತಾರೆ.
ಹಾಂ
ಈಗ ಅದ್ರ ಜೊತೆಲಿ ಇದನ್ನು ತೆಗೆದ್ಬಿಡ್ತೀವಿ, ಇದನ್ನು ತೆಗೆದ್ಬಿಡ್ತೀವಿ, ಇದನ್ನು ತೆಗೆದ್ಬಿಡ್ತೀವಿ.
ಹಾಂ
ಈಗ ಎಷ್ಟು ಲಾಸು ಇದರಿಂದ ನಮ್ಗೆ ಲಾಸು. ಇದರಿಂದ ಆಹಾರಕ್ಕೂ ಕೂಡ ಹೆಂಗೆ ಕೊರತೆ ಆಯ್ತದೆ ಅಂತಂದ್ರೆ, ಈಗ ಅದರಲ್ಲಿ ಅತಿ ಹೆಚ್ಚು ಸಕ್ಕರೆ ಅಂಶ ಇರ್ತದೆ ಒಂದು ವರ್ಷದ್ರಲ್ಲಿ.
ಹಾಂ ಹಾಂ ಓಕೆ.
ಆಮೇಲೆ 9 ತಿಂಗಳಲ್ಲಿ ಸ್ವಲ್ಪ ಸಕ್ಕರೆ ಅಂಶ ಕಡಿಮೆ ಇದ್ದು ನೀರಿನ ಅಂಶ ಜಾಸ್ತಿ ಇರ್ತದೆ.
ಹ್ಞೂ
6 ತಿಂಗಳಲ್ಲಿ ಸಕ್ಕರೆ ಅಂಶನೇ ಇರೋದಿಲ್ಲ, ಬರೀ ನೀರು ಮಾತ್ರ ಇರ್ತದೆ.
ಹ್ಞೂ
ಇದು ಅದು ಇದು ಈ ಮೂರನ್ನು ಜೋಡಿಸ್ತೀವಿ.
ಹ್ಞೂ
ಈ ನೀರಿನ ಅಂಶ ಇರ್ತಕ್ಕಂಥ ಇದ ತೊಂಡೆ ಅಂತ ಕರಿತೀವಿ, ಅದರಲ್ಲಿ ಕ್ಲೋರೋಪಿಲ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ.
ಕ್ಲೋರೋಪಿಲ್. ಹಾಂ
ಅಂತಂದ್ರೆ ಹಸಿರು ಪತ್ರಹರಿತ್ ಅಂತ ಕನ್ನಡದಲ್ಲಿ ಕರೀತಾರೆ, ಇಂಗ್ಲೀಷಲ್ಲಿ ಕ್ಲೋರೋಪಿಲ್ ಅಂತ ಕರೀತಾರೆ.
ಹಾಂ
ಈ ಕ್ಲೋರೋಪಿಲ್ ಇರ್ತಕ್ಕಂಥದ್ದು ರಸ ಆಗಿ ಹೊರಗಡೆ ಬರ್ತದೆ.
ಹಾಂ
ಆ ಸಕ್ಕರೆ ಇರ್ತಕ್ಕಂಥ ರಸದೊಳಕ್ಕೆ ಇದು ಸೇರ್ಕತ್ತದೆ.
ಹಾಂ
ಆಗ ಅಲ್ಲಿ ಏನಾಯ್ತದೆ, ಆ ಬೆಲ್ಲದ ಕ್ವಾಲಿಟಿ ಅಥವಾ ಸಕ್ಕರೆ ಕ್ವಾಲಿಟಿ ಕಡಿಮೆ ಆಯ್ತಾ ಹೋಯ್ತದೆ.
ಅಯ್ಯೋ. ಹಾಂ
ನಾವು ಬರೀ ಅದನ್ನೇ ನಾವು ಆಯ್ಕೆ ಮಾಡ್ಕೊಂತ ಕಡಿತಾ ಹೋದ್ರೆ ಒಂದು ಟನ್ಗೆ 20 kg ಜಾಸ್ತಿ ಬೆಲ್ಲ ಬರ್ತದೆ, ಜಾಸ್ತಿ ಸಕ್ಕರೆ ಬರ್ತದೆ.
ಹಾಂ
ಒಂದು ಟನ್ ಕಬ್ಬಿಗೆ ಈಗ ಇದು ಬರೀ ನೀರು ಇರ್ತದೆ, ತೂಕ ಜಾಸ್ತಿ, ನೀರು ಇರ್ತದೆ, ಸಕ್ಕರೆ ಕಡಿಮೆ.
ಹಾಂ ಹಾಂ
ಇದರಲ್ಲಿ ನೀರು ಜಾಸ್ತಿ ಇರ್ತದೆ, ಸಕ್ಕರೆ ಕಡಿಮೆ ಇರ್ತದೆ. ಅದರಲ್ಲಿ ನೀರು ಕಡಿಮೆ ಇರ್ತದೆ, ಸಕ್ಕರೆ ಜಾಸ್ತಿ ಇರ್ತದೆ.
ಓಕೆ.
ಮೂರ್ನು ಜೊತೆ ಸೇರ್ಸ್ಬಿಡ್ತಾರೆ, ಅವರೇಜ್ ಬಂದ್ಬಿಡ್ತದೆ. ಅವಾಗ ಅವರೇಜ್ ಬಂದಾಗ ಒಂದು ಟನ್ ಕಬ್ಬು ಆಡ್ಸಿದ್ರೆ 1 ಕ್ವಿಂಟಾಲು ಆಯ್ತದೆ.
ಹಾಂ ಓಕೆ.
ಹಾಂ.
ಅದೇ ನಾವು ಒಂದು ವರ್ಷದ ಕಬ್ಬನ್ನೇ ಆಯ್ಕೆ ಮಾಡಿ ತಕೊಂಡಾಗ 1 ಟನ್ಗೆ 1 ಕ್ವಿಂಟಾಲ್ 20 kg extra ಬರ್ತದೆ.
ಹಾಂ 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 ಹಾಂ.
ಈಗ ನಾವೆಲ್ಲಿ ತಪ್ಪು ಮಾಡ್ಕೊಂಡಿದ್ದೇವೋ,
ಕುಯ್ಲಲ್ಲೇ ತಪ್ಪು ಮಾಡ್ಕೊಂಡಿದ್ದೀವಿ.
ಕುಯ್ಲಲ್ಲೇ ತಪ್ಪು ಮಾಡ್ಕೊಂಡಿದ್ದೀವಿ. ಇದು ಅವಾಗಿನಿಂದ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಇದ್ರಲ್ಲಿ ಹೆಂಗ್ ಲಾಭ ಆಯ್ತದೆ ಅಂತಂದ್ರೆ ನೋಡಿ, ಇವತ್ತು ಒಂದ್ ಕಬ್ಬಿನ ಬೆಳೆ ಅಂದ್ರೆ ಒಂದ್ ವರ್ಷದ ಬೆಳೆ ಅಂತ ಕರಿತೀವಿ.
ಓಕೆ. ಹಾಂ ಹಾಂ
ಒಂದ್ ವರ್ಷದ ಬೆಳೆ ಅಲ್ಲ ಅದು, 3-3 ತಿಂಗಳು ಆದಾಯ ತೆಗಿಬೋದು.
ಹಾಂ.
ಹೆಂಗೆ ಅಂತಂದ್ರೆ ಒಬ್ಬ ಗಂಡ ಹೆಂಡತಿ ನೋಡಿ ಎಷ್ಟೊಂದು ವಿಶೇಷವಾಗದೆ, ಎಷ್ಟೊಂದು ಲಾಭ ಅದೆ.
ಹ್ಞೂ. ಹಾಂ ಹಾಂ
ಇವತ್ತು ಕೃಷಿಲಿ ಲಾಭ ಇಲ್ಲ ಅಂತಂತ ಇದ್ದೀವಿ.
ಹಾಂ
ನಿಜವಾಗ್ಲೂ ಬದಲಾವಣೆ ಮಾಡ್ಕೊಂಡ್ರೆ ಖಂಡಿತ ಲಾಭ ಅದೆ.
ಹಾಂ ಹಾಂ
ಹೆಂಗೆ ಅಂತಂದ್ರೆ ಒಬ್ಬ ಈಗ ನಾವು ಯಾರ ನಾವು ನಗರಗಳಿಗೆ ಹೋದ್ರೆ ನಮ್ಗೆ ಎಷ್ಟು ಸಂಬಳ ಕೊಡ್ಬೋದು?
ಹಾಂ ಹಾಂ
10ರಿಂದ 12 ಸಾವಿರ ಕೊಡ್ಬೋದು. ಜಾಸ್ತಿ ಅಂದ್ರೆ 12,000 15,000 ಕೊಡ್ಬೋದು.
ಹಾಂ
ಅದೇ 15,000ದಲ್ಲಿ ನಾವು 1 ಎಕರೆ ಕಬ್ಬಿನಲ್ಲಿ ಗಂಡ ಹೆಂಡ್ತಿರಿಬ್ರು ಒಂದು ತಿಂಗಳಿಗೆ 30,000 ರೂಪಾಯಿ ಸಂಪಾದನೆ ಮಾಡ್ಬೋದು. ಇವ್ನಿಗೆ 15, ಅವ್ನಿಗೆ 15.
ಹಾಂ ಹಾಂ.
ಎಷ್ಟೊಂದು ಸರಳ ಸತ್ಯ.
ಹೆಂಗೆ ಒಂಚೂರು? ಹಾಂ
ಅದನ್ನ ಹೆಂಗೆ ಅಂದ್ರೆ ವಿವರವಾಗಿ ಹೇಳ್ತೀನಿ ನೋಡಿ.
ಹಾಂ.
ಈಗ 1 ಎಕರೆ ಕಬ್ಬು ಬೆಳೆದ್ರೆ ನಾವು ಈ ರೀತಿ 8 ಅಡಿ ಮಾಡ್ಕೋಬೇಕು ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಈಗ 8 ಅಡಿ ಮಾಡ್ಕೊಂಡ್ರೆ ನಾವು ತಿರ್ಗಾಡಕ್ಕೆ ಒಡ್ಡಾಡಕ್ಕೆ ದಾರಿ ಆಯ್ತದೆ.
ಹ್ಞೂ
ಈಗ ಹೆಂಗೆ ಅಂತಂದ್ರೆ 1 ಎಕರೆ ಪ್ರದೇಶದಲ್ಲಿ ಸ್ಕ್ವೇರ್ ಫೀಟು 43,600 ಅಡಿ ಬರ್ತದೆ.
ಹ್ಞೂ.
ಒಂದು ಸ್ಕ್ವೇರ್ ಫೀಟ್ 1 ಎಕರೆಗೆ 3,600 ಅಡಿ ಚದರಡಿ ಬರ್ತದೆ.
43. ಹಾಂ ಹಾಂ ಹಾಂ
ಅದರಲ್ಲಿ ನಾವು 8 ಅಡಿ 2 ಅಡಿಗೆ ಕಬ್ಬನ್ನ ಹಾಕಿದಾಗ 2,560 ಗುಣಿಗಳು ಬರ್ತವೆ.
ಹಾಂ ಹಾಂ.
ಎಷ್ಟು ಹೇಳಿ? 8 ಅಡಿ 2 ಅಡಿ, ಗಿಡದಿಂದ ಗಿಡಕ್ಕೆ 2 ಅಡಿ, ಸಾಲದಿಂದ ಸಾಲಿಗೆ 8 ಅಡಿ, ಹಿಂಗ ಹಾಕಿದಾಗ 2,560 ಗುಣಿ ಬರ್ತವೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಯ್ತಾ? 2,560 ಗುಣಿಲೆ 60 ತೆಗೆದಾಕ್ಬಿಡಿ ವೇಸ್ಟೇಜ್ ಅಂತ.
ಹ್ಞೂ ಹ್ಞೂ ಹ್ಞೂ
ಬರೀ 2,500 ಲೆಕ್ಕ ಹಾಕಮ್ಮ. 2,500ದಲ್ಲಿ ಒಂದೊಂದು ಕಬ್ಬು ಇವತ್ತು ಕಬ್ಬ ಕಡಿದ್ರೆ ಒಂದೊಂದು ಕಬ್ಬು
ಹ್ಞೂ
3ರಿಂದ 4 kg ಬರಬೇಕು.
ಹ್ಞೂ.
ಒಂದು ಹಾರ್ವೆಸ್ಟ್ ಆಗಿರೋ ಕಬ್ಬು ಅಷ್ಟು ಬರ್ತದೆ.
ಬೆಲ್ಲ, ಕಬ್ಬಿನ ತೂಕ.
ಕಬ್ಬಿನ ತೂಕ 3ರಿಂದ 4 kg ಬರ್ತದೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅದನ್ನ ಬೇಡ ನಮ್ಗೆ, ಅದರಿಂದ ಅರ್ಧ ಮಾಡ್ಕಮ್ಮ, 2 kg ಬರಲಿ.
ಹ್ಞೂ ಹ್ಞೂ
2 kg ಕಬ್ಬನ್ನ ನಾವು 2,500 2,500ದಲ್ಲಿ 2 kg ಹಂಗೆ ಎಷ್ಟಾಯ್ತು?
ಹ್ಞೂ ಹ್ಞೂ.
5 ಟನ್ ಕಬ್ಬು ಆಯ್ತದೆ.
ಹಾಂ.
5 ಟನ್ ಕಬ್ಬು. 5 ಟನ್ ಕಬ್ಬ ನಾವು ಹೆಂಗೆ ಮಾಡ್ಕೋಬೇಕು ಅಂತಂದ್ರೆ, ಪ್ರತಿದಿನ ಗಂಡ ಹೆಂಡ್ತಿರಿಬ್ರು ಪ್ರತಿದಿನ ಒಂದೊಂದು ದಿನ ಪ್ರತಿದಿನ ಒಂದೊಂದು ಟನ್ ಕಬ್ಬಿಡಿದ್ರೆ, ಒಂದೊಂದು ಟನ್ 1 ಟನ್ ಕಡಿದಿಕ್ಕೆ ಒಂದು 2ರಿಂದ 2 ಗಂಟೆ ಟೈಮ್ ಕೆಲಸ ಸಾಕು 1 ಟನ್ಗೆ.
ಹ್ಞೂ ಹ್ಞೂ ಹ್ಞೂ
ಬೇಡ 3 ಗಂಟೆ ಹಾಕಮ್ಮ. 3 ಗಂಟೆಲಿ ಅವರು 3 ಗಂಟೆಗೆ ಗಂಡ ಹೆಂಡ್ತಿರಿಬ್ರು 3 ಗಂಟೆಲಿ ಒಂದು ಟನ್ ಕಬ್ಬನ್ನ ತೆಗೆದು ಕಟ್ಟಿ ಹೊರಗಡೆ ತಂದುಬಿಡ್ಬೋದು.
ಹ್ಞೂ
3ರಿಂದ 3 ಗಂಟೆ ಟೈಮು ಆ ತಂದು ಹೊರಗಡೆ ತಂದ್ಬಿಟ್ರೆ ನಾವು ನಮ್ಮದೇ ಎತ್ತುಗಾಡಿ ಇದ್ದು ನಾವು ತಗೋಗಿ ಹೊರಗಡೆ ಹಾಕಿದ್ರೆ 1 ಟನ್ಗೆ ನಾವೇ ಆಲೆ ಮನೆಯವ್ರಿಗೆ ಕೊಟ್ಬಿಟ್ರೆ 3,000 ರೂಪಾಯಿ ಕೊಡ್ತಾರೆ ಇವತ್ತು ಪ್ರೆಸೆಂಟ್ ರೇಟು.
ಹ್ಞೂ ಹ್ಞೂ 3,000 ರೂಪಾಯಿ.
ಎಷ್ಟು ಹೇಳಿ? 3,000 ರೂಪಾಯಿ.
ಹ್ಞೂ
3,000 ರೂಪಾಯಿ ಕೊಡ್ತಾರೆ ಅಲ್ವಾ? ಒಂದು ದಿನ 3,000 ಆದರೆ ಅದರಲ್ಲಿ ತಿಂಗಳಲ್ಲಿ 20 ದಿವಸ ಲೆಕ್ಕ ಹಾಕಿ ಎಷ್ಟಾಯ್ತು?
ಹ್ಞೂ ಹ್ಞೂ 2 3 6, 60,000.
60,000. ಎಷ್ಟು ದಿವಸ?
ಹಾಂ, ಬರೀ 20 ದಿವಸ.
20 ದಿವಸ.
ಹಾಂ
20 ದಿವಸದಲ್ಲಿ ಇನ್ನು ಅದು ಉಳಿದ 10 ದಿವಸ ಅದೆಲ್ಲ ಕಳೆ ಕೀಳೋದು, ಮದುವೆ, ಯಾರು ತೀರೋದ್ರು, ಅತಿಥಿ, ಇನ್ನು ಬೇರೆ ಕಾರ್ಯಕ್ರಮ, ಯಾವ ಫಂಕ್ಷನ್, ಇನ್ನು 10 ದಿವಸದಲ್ಲಿ ನೋಡು ಒಂದು ತಿಂಗಳಲ್ಲಿ ಕಳೆ ಕೀಳೋದು.
ಹಾಂ ಹಾಂ ಹಾಂ
ಆ 20 ದಿವಸ ಮಾತ್ರ ಇವರು ವರ್ಕ್ ಮಾಡೋದು.
ಹಾಂ
ನೋಡಿ ಎಷ್ಟೋ ಸುಲಭ ವಿಧಾನ.
ಹಾಂ
ಈ ರೀತಿ ಮಾಡ್ಕೊ ಬಂದ್ರೆ ನೀವು ಇನ್ನೊಬ್ರ ತಕ್ಕ ಯಾಕೆ ಹೋಗ್ಬೇಕು? ಈ ರೀತಿ ಬಂದ್ರೆ ವರ್ಷ ಪೂರ್ತಿ ನಾವು ಕಡಿತಾನೆ ಇರ್ಬೋದು.
ಓಕೆ. ಹಾಂ,
ವರ್ಷ ಪೂರ್ತಿ ಕಡಿತಾ ಬಂದ್ರೆ ಒಂದು ತಿಂಗಳು ದಿನ ಒಂದು 20 ದಿವಸಕ್ಕೆ ಒಂದು 20 ದಿವಸಕ್ಕೆ ಎಷ್ಟಾಯ್ತು?
60,000 ಅಂತ.
60,000 ಆಯ್ತು. ಟನ್ನು
ಟನ್ನು 5 ಟನ್ನು.
20 ಟನ್ ಆಯ್ತು. 20 ದಿವಸಕ್ಕೆ 20 ಟನ್ನು 1 ಎಕರೆ ಪ್ರದೇಶದಲ್ಲಿ ದಿನ ಒಂದು ತಿಂಗಳಿಗೆ 20 ಟನ್ ಕಡಿತಾ ಬಂದ್ರೆ 3-3 ತಿಂಗಳು 3-3 ತಿಂಗಳು 4 ಬಾರಿ ಬರ್ತದೆ.
ಹಾಂ ಹಾಂ, 5-5 ಟನ್. ಹಾಂ. ಹ್ಞೂ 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 ಹ್ಞೂ
ಎಷ್ಟಾಯ್ತು? 100 ಟನ್ ಆಯ್ತು. ಹಾ,
ಓ, ಒಂದೇ ಎಕರೆನಲ್ಲಿ ನೀವು ಲೆಕ್ಕ ಕೊಟ್ಟಿದ್ದು 100 ಟನ್
ಒಂದೇ ಎಕರೆನಲ್ಲಿ 100 ಟನ್ ಬೆಳಿಬೋದು
ಇಡೀ ವರ್ಷ.
ಇಡೀ ವರ್ಷ. ಕಬ್ಬು ಕಡಿತಾನೆ ಇರ್ಬೇಕು ಅವರು.
ಈಗ ಬೆಳೀತಾ ಇರೋರು ಸರಾಸರಿ ಎಷ್ಟು ಸರ್?
ಈಗ ಬೆಳೀತಾ ಇರೋರು, ಈಗ ರಾಸಾಯನಿಕ ಬೆಳೀತಾ ಇರೋರು
ಹಾಂ
60ರಿಂದ 70 ಟನ್ನು ಅಂತಾರೆ.
ಹಾಂ
ಆದ್ರೆ 3 ವರ್ಷಕ್ಕೆ 2 ಬೆಳೆ ತೆಗಿತಾರೆ.
ಹಾಂ,
ವರ್ಷ ವರ್ಷ ಲೆಕ್ಕ ಹಾಕಿ ಅವರೇಜ್ ಮಾಡಿ
ಅರ್ಧಕ್ಕರ್ಧ ಸಿಗ್ತದೆ.
45 ಟನ್ನು ಒಂದು ವರ್ಷಕ್ಕೆ 45 ಟನ್ನು.
ಹ್ಞೂ, ಇದು 100 ಟನ್.
ಇದು 100 ಟನ್ನು. ಯಾಕೆ ಬೆಳಿಬಾರ್ದು
ಹೌದಾ?
ಅಂತಂದ್ರೆ ಇಲ್ಲೇನು ಅಂತಂದ್ರೆ ನಾವು ನೌಕರರಾಗಿ ಪರಿವರ್ತನೆ ಆಗ್ಬೇಕು, ಅವಾಗ ಮಾತ್ರ ಇದು ಸಾಧ್ಯ.
ಹ್ಞೂ, ಯಜಮಾನ ಅಲ್ಲ,
ನೌಕರರು ಅಂತಂದ್ರೇನು? ನೌಕರರು ಅಂತಂದ್ರೇನು?
ಕೆಲಸಗಾರ, ಕೆಲಸ ಮಾಡಬೇಕು.
ನೌಕರರು ಅಂತಂದ್ರೆ ಬೆಳಿಗ್ಗೆ ಹೇಳ್ತಾನೆ, ಸ್ನಾನ ಗೀನ ಮಾಡ್ಕತಾನೆ, ಟಿಫನ್ ಕೆರರ್ಗೆ ಹಾಕತ್ತಾನೆ, ಅವ್ನ ಕೆಲ್ಸಕ್ಕೆ ಅವನು ಹೋಯ್ತಾನೆ.
ಹ್ಞೂ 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 ಹ್ಞೂ
ನಾವು ರೈತರ ಆ ರೀತಿ ಮಾಡ್ತಾ ಇಲ್ಲ.
ಹ್ಞೂ
ನಾವು ಅಲ್ಲಿ ನಾವು ಆರ್ಥಿಕವಾಗಿ ಹಿಂದುಳಿಬೇಕಾದ್ರೆ ಕಾರಣ ಅದು.
ಓಹೋ. ಹ್ಞೂ, ನಾವೇನು ಮಾಡ್ತೀವಿ ರೈತರು?
ನಾವೇನ್ ಮಾಡ್ತೀವಿ, ಈ ಕಬ್ಬು ಕಡಿಬೇಕು, 8 ದಿವಸದಲ್ಲಿ ಮುಗ್ದೋಯ್ತದೆ, ಮುಗಿಸ್ಬಿಟ್ಟು ಹೋಟ್ಲು ತಾವೋ ಅಲ್ಲ ಹತ್ತತ್ರ ಇದ್ರೆ ಹತ್ರ ನಗರಗಳಿಗೆ ಹೋಗಿ ಕಾಲ ಕಳ್ಕೊ ಬರ್ತೀವಿ.
ಹಾಂ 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 ಹಾಂ,
ದಿನ ದುಡಿಯಲ್ಲ ನಾವು, ದಿನ ಸಂಪಾದನೆ ಮಾಡೋಕ್ಕೆ ಪ್ರಯತ್ನ ಹಾಕ್ಬೇಕು.
ಸುಗ್ಗಿ ಇದ್ದಾಗ, ಬೆಳೆ ಬಂದಾಗ ಅಲ್ಲ.
ಅಲ್ಲ, ಪ್ರತಿದಿನ ದುಡಿಬೇಕು.
ಹಾಂ
ಪ್ರತಿದಿನ ನೌಕರ ಅಂದ್ಮೇಲೆ ಅವ್ನು ಓದಿದ ದಿನ ಮಾತ್ರ ಸಂಬಳ ಆಯ್ತದೆ, ಉಳಿದ ದಿನ ರಜೆ ಹಾಕೋ ದಿನ ಕಟ್ ಮಾಡ್ತಾರೆ ಸಂಬಳ.
ಹಾಂ,
ನಾವು ಆ ರೀತಿ ನೌಕರರಾದ್ರೂ ಮಾತ್ರ ಕೃಷಿಲೂ ಕೂಡ ಲಾಭ ಅದೇ.
ಓಹೋ.
ನಾನು ಇನ್ನೂ ಒಂದು ಹೇಳ್ದೆ, ಬರೀ ಅಷ್ಟಾಯ್ತು ಅಂತ.
ಹ್ಞೂ
ಈ ಕಬ್ಬಿನ ಮಧ್ಯೆ 8 ಅಡಿ ಸಾಲದಲ್ಲ, ಅವರಿಬ್ರು 3 ಗಂಟೆ ಟೈಮ್ ಸಾಕು 1 ಟನ್ ಕಡಿಕೆ ಅಂತ ಹೇಳಿದೆ.
ಹ್ಞೂ ಹ್ಞೂ
ಈ 8 ಅಡಿ ಸಾಲಿನಲ್ಲಿ ಅವ್ರ ಮನೆಗೆ ಬೇಕಾದಂತ ಎಲ್ಲಾ ತರಕಾರಿಗಳನ್ನು ಇಲ್ಲಿ ಬೆಳಿಬೋದು.
ಹ್ಞೂ
ಒಂದು 3 ಗಂಟೆ ಮಾಡೋದು. ಈಗ ಬೆಳಿಗ್ಗೆ ಬರ್ತಾನೆ, 10 ಗಂಟೆ ಹೊತ್ತಿಗೆ ಕಡ್ಕೊಂಡ್ ತಗೊಂಡೋಗ್ತಾನೆ, ಹಾಕ್ಬಿಡ್ತಾನೆ, ದುಡ್ಡು ಬಂದ್ಬಿಡ್ತು. ಇನ್ನು ಮಧ್ಯೆ ಮಧ್ಯೆ ರೆಸ್ಟ್ ಇರ್ತದೆ. ತಿರ್ಗಾ ಸಂಜೆ ಆಯ್ತಲೆ 3 ಗಂಟೆ ಮೇಲೆ ತಂಪಾಯ್ತಲೆ ಅದ ಬಂದು ಇಲ್ಲಿ ಕಳೆ ತೆಗಿಯೋದು ಅಥವಾ ಗಿಡದಲ್ಲಿ ಗಿಡಗಳ ನೆಡೋದು ಅಥವಾ ಆ ಗಿಡದಲ್ಲಿ ಕಾಯಿಗಳ ಹಣ್ಣುಗಳ ಸೊಪ್ಪುಗಳನ್ನ ಬೀಳೋದು, ಕಳೆ ಕೀಳೋದು ಎಲ್ಲ ಅವಾಗ ಮಾಡ್ಬೋದಾ?
ಹ್ಮ್
ನಿರಂತರ ದುಡಿದ್ರು ಮಾತ್ರ ಭೂಮಿ ತಾಯಿ ಲಾಭ ಅದೇ. ನಾವು ರೈತರು ಏನು ಮಾಡಿದ್ದೀವಿ, ಏಕ ಬೆಳೆ ಪದ್ಧತಿಗೆ ಬಂದು ಬಹು ಬೆಳೆ ಪದ್ಧತಿ ಬಿಟ್ಬಿಟ್ಟಿದ್ದೀವಿ. ಅದು ನಮಗೆ ದೊಡ್ಡ ಹೊಡೆತ. ಮತ್ತೆ ನೌಕರರಾಗಿ ಬದಲಾವಣೆ ಆಗಿಲ್ಲ, ಅದೊಂದು ದೊಡ್ಡ ಹೊಡೆತ. ಇವೆರಡು ಹೊಡೆತದಿಂದ ನಮಗೆ ತೊಂದರೆ ಆಗದೆ. ಈಗ ಇನ್ನೊಂದು ಹೇಳಿದೆ, ಈಗ ಇದು ಖರ್ಚು ಮಾಡ್ದೇನೆ ನಾವು ಅಷ್ಟೊಂದು ಬೆಳಿಬೋದು.
ಹ್ಮ್ ಹ್ಮ್
ಹೆಂಗ್ ಗೊತ್ತಾ? ಈಗ ಒಂದು ಕುಟುಂಬ ಅಂದಮೇಲೆ ಅವರು ಒಂದು ಗೋಬರ್ ಗ್ಯಾಸ್ ಮಾಡಿಸ್ಕೋಬೇಕು, 2 ನಾಟಿ ಹಸುಗಳನ್ನ ಇಟ್ಕೋಬೇಕು, ಆ ನಾಟಿ ಹಸುಗೆ ಒಂದು ಗಾಡಿ ಮಾಡಿಸ್ಕೋಬೇಕು.
ಹ್ಮ್ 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 ಹ್ಮ್
ಈಗ ದನ ತೊಪ್ಪೆ ಇಕ್ತದೆ, ಆ ತೊಪ್ಪೆನ ಗೋಬರ್ ಗ್ಯಾಸ್ಗೆ ಹಾಕಿದ್ರೆ ನಮ್ಮ ಮನೆಗೆ ಗೋಬರ್ ಗ್ಯಾಸ್ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಸ್ಲರಿ ಬರ್ತದಲ್ಲ, ಆ ಸ್ಲರಿಯ 4 ಕ್ಯಾನ್ ಮಡಿಕಂದ್ರೆ 4 ಕ್ಯಾನ್ ತುಂಬ್ಕೊಬಾರ್ದು.
ಹ್ಮ್
ಆ ತುಂಬ್ಕೊ ಬಂದಾಗ ನಾವು ಕಬ್ಬು ಕಡಿತೀವಲ್ಲ, ಆ ಸ್ಲರಿ ಆಗ ಆ ಕಬ್ಬು ಕಡಿದ ಜಾಗಕ್ಕೆ ಊದ್ಬಿಡುದು.
ಹ್ಮ್
ಈಗ ಆ ಕಡೆಯಿಂದ ಸ್ಲರಿ ಈ ಕಡೆಯಿಂದ ಕಬ್ಬು ಜಾಗಕ್ಕೆ ಊದ್ಬಿಟ್ಟು ಮತ್ತೆ ಆ ತುದಿ ಇರ್ತದಲ್ಲ, ಆ ತುದಿ ಅವಕ್ಕೆ ಆಹಾರವಾಗಿ ಆಯ್ತದೆ. ಮತ್ತೆ ಸುತ್ತ ನೇಪಿಯರ್ ಹುಲ್ಲು ಹಾಕಂಡ್ರೆ ಬದುಗಳಿಗೆ ಆ ಕಬ್ಬನು ಕಡ್ಕೋಬೋದು. ಆಮೇಲೆ ಇದ್ರ ತುದಿ ಅವಕ್ಕೆ ಆಹಾರ ಆಯ್ತದೆ.
ಹ್ಮ್
ನೇಪಿಯರ್ ಹುಲ್ಲು ಕುಯ್ಕೊಂಡ್ರೆ ಅದು ಆಹಾರ ಆಯ್ತದೆ. ನೋಡಿ, ಕಬ್ಬು ಜೊತೆ ಕಬ್ಬಾಯ್ತು, ಅದು ಆಹಾರ ಜೊತೆ ಆಹಾರ ಆಯ್ತು. ಆ ಕಡೆಯಿಂದ ರಾಸಾಯನಿಕ ಗೊಬ್ಬರ ಬೇಡ, ಸ್ಲರಿ ಆಯ್ತು. ಸ್ಲರಿ ಉಯ್ದು ದಿನ ಉಯ್ತಾ ಇದ್ರೆ ಸ್ಲರಿಯ ಕಬ್ಬು ರಾಸಾಯನಿಕ ಯಾಕೆ ಬೇಕು? ನೋಡಿ, ಸರ್ಕಲ್ ಒಂದ್ಕೊಂದು ಚೈನ್ ಇದ್ದಂಗೆ. ಗೋಬರ್ ಗ್ಯಾಸ್ ತರುವಂಗಿಲ್ಲ ಮನೆಗೆ, ಅವನಿಗೆ ಅಡುಗೆ ಮಾಡೋದಕ್ಕೆ ಗೋಬರ್ ಗ್ಯಾಸ್ ಆಯ್ತು. ಅದರಿಂದ ಬಂದಂಥ ಸ್ಲರಿ ಗದ್ದೆಗಾಯ್ತು. ಮತ್ತೆ ನಾಟಿ ಹಸು ಇದ್ರೆ ಕರಿಕ ಹಾಲಾಯ್ತು. ಆಮೇಲೆ ಬಂಡಿಲಿ ಗಬ್ಬು ತಗೋಕೆ ಅವೇ ನಾಟಿ ಹಸುನಲ್ಲಿ ಕಬ್ಬು ತಕೊ ಹೋಗ್ಬೋದು.
ಹ್ಮ್
ಆಮೇಲೆ ಇಲ್ಲಿ ಸುತ್ತಮುತ್ತ ಬಂದಾಗ ಅವನು ಸುತ್ತ ತೆಂಗು ಹಾಕಂದ್ರೆ ತೆಂಗಿನಕಾಯಿ ಅವನಿಗೆ ಸಿಗ್ತದೆ. ಮತ್ತೆ ಅವನು ಮನೆ ಬಳಕೆಗೆ, ಮತ್ತೆ ಅವನಿಗೆ ಸುತ್ತ ನೇಪಿಯರ್ ಹುಲ್ಲು ಹಾಕಂದ್ರೆ ಹುಲ್ಲು ಮೇವಾಯ್ತದೆ. ಆಮೇಲೆ ತುದಿಯ ಆಹಾರನೂ ಆಯ್ತದೆ. ನೋಡಿ, ಎಲ್ಲ ಒಂದೇ. ಅದ್ರ ಜೊತೆಗೆ ಒಂದೆರಡು ಕುರಿ ಮರಿ ಕಟ್ಕೊಟ್ರೆ ಆ ಹಸುಗಳು ತಿಂದ ಬಿಟ್ಟದ್ದ ಕುರಿಗಳು ತಿಂತವೆ, ಅವಾಗಲೂ ಮಾಡ್ಕೊಂಡು ಹೋಗ್ಬೋದು. ಈ ಕಳೆ ಹುಲ್ಲು ಅಂತ ಬರ್ತದೆ, ಅದನ್ನ ಒಂದಷ್ಟು ತೆಗ್ದ್ಕೊಂಡ್ರೆ ಕುರಿ ಮರಿಗೆ ಮೇವಾಯ್ತದೆ.
<laughs> ಬಹಳ ಸರಳವಾದ್ದು ಹೇಳಿದ್ರಿ.
ನಾವು ಹಂಗೆ
ಈಗ 12 ತಿಂಗಳು ಅಂತ ಏನು ಈಗ ಮಾಡ್ಕೊಂಡಿದ್ದೀವಿ, ಇದು ನೀರು ಬೇಕು ಸತತವಾಗಿ ಇದಕ್ಕೆ? ಆ ನೀರು ಬೇಕಾಗಿಲ್ಲ ಕಬ್ಬಿಗೆ, ನೀರೇನು ಬೇಕಾಗಿಲ್ಲ ಸತತವಾಗಿ.
ಸತತವಾಗಿ ನೀರೇನು ಬೇಕಾಗಿಲ್ಲ, ಬೇಕಾಗಿಲ್ಲ. ಕಬ್ಬು ಸತತವಾಗಿ ಬೇಕಾಗಿಲ್ಲ.
ಹ್ಮ್
ನೀರಿಲ್ದನು ಕೂಡ ಬೆಳಿಬೋದು. ಅಂದ್ರೆ ಮಲ್ಚಿಂಗ್ ಇರ್ಬೇಕು. ಈ ಮಲ್ಚಿಂಗ್ ಇದ್ರೆ ನೀರಿನ ಅವಶ್ಯಕತೆನೇ ಇರಲ್ಲ.
ಹ್ಮ್ ಇಲ್ಲಿ ಹಾಕಿದ್ರಲ್ಲಿ ಈ ಥರದ್ದು. ಹಾಂ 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 ಹಾಂ
ಈಗ ಇಲ್ಲಿ ಮಲ್ಚಿಂಗ್ ಇಲ್ಲ, ಇದು ಒಣಗಿದೆ, ಇದು ನೀರ್ ಕೇಳ್ತದೆ. ಅದೇ ಇಲ್ಲಿ ಮಲ್ಚಿಂಗ್ ಹಾಕಿದೀವಿ, ಇದನ್ನ ತೆಗೆದ್ರೆ ಇದನ್ನ ಮಣ್ಣು ಮುಟ್ಟಿ.
ಓಹೋ ಹೋ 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 ಹೋ. ಓ, ತಣ್ಣಗ ನೀರಿದ್ದಂಗೆ ಇದೆ.
ಹಾ, ನೀರ್ ಅಷ್ಟು ರೀತಿ ಅದೇ.
ಇಲ್ಲಿ ನೋಡ್ರಿ,
ಹಾ, ನೀರ್ ಎತ್ತಕ್ಬೇಕು, ನೀರ್ ಹಾಕ್ಬೇಕು.
ಇದು 12 ತಿಂಗಳು ಹಿಂಗೆ ಇರುತ್ತೆ.
ಹಾ, ಈ ಬೀಳ್ತಾನೆ ಇರ್ತದಲ್ಲ, ಈಗ ಕಡಿತೀವಿ. ಈಗ ಒಂದ್ 3 ತಿಂಗಳು ದೊಡ್ಡದಾಯ್ತು, ಇದು ದೊಡ್ಡದಾಯ್ತು ಕಡ್ದಾಗ ಇದ್ರ ವೇಸ್ಟ್ ಎಲ್ಲ ಎಲ್ಲಿ ಇಲ್ಲಿಗೆ ಬೀಳ್ತದೆ, ಬೀಳ್ತಾನೆ ಇರ್ತದೆ, ಬೀಳ್ತಾನೆ ಇರ್ತದೆ.
ಹಾ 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 ಹಾ. ಓ, ಇಲ್ಲಿ ನೀರು ಆಯ್ತು, ಗೊಬ್ಬರನೂ ಆಯ್ತು, ಎರಡು ಸಮಸ್ಯೆ ಸಾಲ್ವ್ ಆಗೋಯ್ತು.
ಹಾ, ಗೊಬ್ಬರನೂ ಆಯ್ತು. ಹಾ, ನಾವು ಸ್ಲರಿ ತಂದು ಹಾಕ್ದೋ, ರಾಸಾಯನಿಕವಾದ ಬೇಡ.
ಹಾ ಹಾ.
ಹಾ,
ಹಂಗಾರೆ ಏನು ಹಾಕೇ ಇಲ್ಲ ನೀವು ಇದಕ್ಕೆ?
ಇದು ನಾವೇನು ಹಾಕಿಲ್ಲ, ಬರೀ ಸ್ಲರಿ ಹಾಕಿರೋದು.
ಹೋ ಹಾ
ಹಾ, ನೋಡಿ ಇಲ್ಲಿ ಗುರ್ತದ್ ನೋಡಿ, ಗುರ್ತು ಗುರ್ತು ನೋಡಿ, ಸ್ಲರಿ ಊದಿರೋದು.
ಹಾ ಹಾ. ಓಕೆ. ಎಷ್ಟು ಎಷ್ಟು ಹಾಕ್ತೀರಿ ಅದನ್ನ? ಎಷ್ಟು ದಿವಸಕ್ಕೆ ಅಥವಾ ಈ ಥರದ್ದು ಏನಾದರೂ ಲೆಕ್ಕಾಚಾರ ಇದೆಯಾ?
ಎಷ್ಟು ಅಂತ ಏನಿಲ್ಲ ಸರ್, ಎಷ್ಟು ದಿವಸಕ್ಕೆ ಲೆಕ್ಕಾಚಾರ ಏನು ಬೇಕಾಗಿಲ್ಲ.
ಹಾ ಹಾ ಹಾ.
ಈಗ ಕಬ್ಬು ಕಡ್ದಿವಿ, ಇಲ್ಲಿ ಬಂದಾಗ ಆ ಕಡೆಯಿಂದ ಬರ್ತೀವಲ್ಲ, ಆಗ ಗೋಬರ್ಗ ಸ್ಲರಿ ತಗೊಬಂದು ಉಯ್ಯುದಷ್ಟೇ.
ಹ್ಞೂ. ನಿಮ್ಮ ಹಸು ಇದಾವ?
ಹಸು ಇದಾವೆ, 4 ಇದೆ, 4 ನಾಟಿ ಹಸು.
ಎಷ್ಟಿದಾವ? ನಾಲ್ಕಿದೆ. ಹಾಂ, ನಾಟಿ ಹಸು.
ಹ್ಞೂ, ಅದರಲ್ಲೇ ಎತ್ತು ಗಾಡಿ ಕಟ್ಕೊಂಡು ಸಣ್ಣ ಸಣ್ಣ ಕೆಲಸಗಳನ್ನ ಮಾಡ್ಕೋತೀವಿ.
ಓಕೆ.
ಮತ್ತೆ ಪವರ್ ಟಿಲ್ಲರ್ ಅದೇ, ಉಳುಮೆಯಿಂದ ಪವರ್ ಟಿಲ್ಲರಿಂದ ಉಳುಮೆ ಮಾಡ್ಕೋತೀವಿ.
ಹ್ಞೂ.
ಈ ರೀತಿ ನಡ್ಕೊಂಡ್ ಬರ್ತಾ ಇದೆ.
ಹಂಗಾದ್ರೆ ನಿಮ್ಮ ಕಬ್ಬು ನನಗೀಗ ಒಂದು ವರ್ಷ ಆದ್ಮೇಲೆ ಹಂಗಾರೆ ಹಿಂಗೆ ಆಗ್ತಾನೆ ಇದ್ರೆ ಮುಗಿಯೋದೇ ಇಲ್ವಲ್ಲ ಇದು? ಹಂಗೆ ಮುಂದಿನ ವರ್ಷಕ್ಕೂ ಕಂಟಿನ್ಯೂ ಆಗುತ್ತೆ.
ಮುಗಿಯೋದೇನೇ ಇಲ್ಲ. ಕಬ್ಬಿನ ತೋಟ, ಕಬ್ಬಿನ ತೋಟ ಇದು. ಕಬ್ಬು ನಾವು ಅವೈಜ್ಞಾನಿಕವಾಗಿ ಕೃಷಿನ, ಈ ಕಬ್ಬಿನ ಕೃಷಿನ ಮಾಡ್ತಾ ಇದ್ದೀವಿ.
ಹ್ಞೂ.
ಕಬ್ಬು ಹೆಂಗೆ ತೆಂಗು ಅದೇ, ಇದು ಕೂಡ ನೂರಾರು ವರ್ಷ ಬದುಕ್ತದೆ.
ಒಂದು ಬೀಜ ಒಂದ್ಸಲ ನಾಟಿದ್ರೆ ನೂರಾರು ವರ್ಷ ಬದುಕುತ್ತೆ, ಟಿಸಳು ಟಿಸಳಾಗಿ ಬರುತ್ತೆ.
ನಾವು ಹೌದು, ಬರ್ತಾನೆ ಇರ್ತದೆ, ಬರ್ತಾನೆ ಇರ್ತದೆ, ಅದು ಬರ್ತಾನೆ ಇರ್ತದೆ.
ಹಾ ಹಾ. ಅಲ್ಲ ಸ್ವಾಮಿ, ನೀವು ಹೇಳ್ತಾ ಇರೋದು ನೋಡಿ, ಯಾರು ಒಬ್ರು ಇದನ್ನು ಪ್ರಯೋಗ ಮಾಡ್ಲಿಲ್ವಾ ಇಲ್ಲಿ?
ಮಾಡೇ ಇಲ್ಲ, ಮಾಡೇ ಇಲ್ಲ ಯಾರು.
ಮಾಡೇ ಇಲ್ಲ. ಪ್ರಪ್ರಥಮ ನೀವು ಮಾಡಿ ತೋರಿಸಿದಿರಿ.
ಮಾಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ.
ಹೋಗ್ಲಿ, ಹಿಂಗೆ ಬಂದು ನೋಡಿದಾಗ ಏನಿರುತ್ತೆ ಅವ್ರ ಅಭಿಪ್ರಾಯ?
ಅವ್ರೇನು ಹಿಂಗೆಲ್ಲ ನಾವು ದಿನ ಗೇಯ್ಕದ್ದ ಅಂತಾರೆ. ಅಲ್ಲಿ ತಪ್ಪಾಗಿರೋದು ಅಲ್ಲಿ. ಈಗೆಲ್ಲ ರೂಢಿ ಆಗ್ಬಿಟ್ಟದೆ.
ಹಾ
ಕಬ್ಬು ಅಂದ್ರೆ ಕಟಾವ್ ಮಾಡ್ಬೇಕು, ಹೋಗಿ ಸರ್ಕಲ್ ಕುಂತ್ಕೋಬೇಕು, ಹೋಟ್ಲ್ ಹತ್ರ ಕುಂತ್ಕೋಬೇಕು, ನಗರಗಳಿಗೆ ಹೋಗ್ಬೇಕು ಅಷ್ಟೇ. ಕಬ್ಬು ಅಂದ್ರೆ ವರ್ಷದ ಬೆಳೆ ಅಂತ ತಿಳ್ಕೊಬಿಟ್ಟವ್ರೆ.
ಹಾ.
ಕಬ್ಬಿನ ತೋಟ ಅಂತ ಯಾರು ಇದುವರೆಗೆ ಆಲೋಚನೆ ಮಾಡಿಲ್ಲ. ಕಬ್ಬಿನ ಗದ್ದೆ ಮಾಡ್ಕೊಟ್ಟವ್ರೆ. ಕಬ್ಬಿನ ಗದ್ದೆ ಅನ್ಬಾರ್ದು, ಕಬ್ಬಿನ ತೋಟ ಮಾಡ್ಕೋಬೇಕು. ಕಬ್ಬಿನ ತೋಟ ಮಾಡ್ಕೊಂಡ್ರೆ ಮಾತ್ರ ಕಬ್ಬಿನಲ್ಲಿ ಲಾಭ, ಇಲ್ದರೆ ಇವತ್ತು ಲಾಭ ಇಲ್ಲ, ಖಂಡಿತ ಲಾಭ ಇಲ್ಲ.
ಈಗ ನೀವು ನಿರಂತರವಾಗಿ ಎಕರೆಗೆ 100 ಕ್ವಿಂಟಲ್ ಬರ್ತಾ ಇದೆ ನಿಮ್ಮದು.
ಇಲ್ಲ, ಈಗ ನಾವು ಈಗ ಹೊಸದಾಗಿ ಪ್ರಯೋಗ ಮಾಡ್ತಾ ಇರೋದು ಇದು, ಈ ವರ್ಷದಿಂದ ಪ್ರಯೋಗ ಮಾಡ್ತಾ ಇದ್ದೀನಿ, ಈ ವರ್ಷದಿಂದ.
ಹ್ಮ್. ಈ ವರ್ಷದಿಂದ ಯಾರಾದರೂ ಈ ತೋಟ ನೋಡಕ್ ಯಾವಾಗ್ಲಾದ್ರೂ ಬರ್ಬೋದು, ಯಾವಾಗ್ಲೂ ಹಿಂಗೆ ಇರ್ತಿದು.
ಯಾವಾಗ್ಲೂ ಇರ್ತದೆ ಕಬ್ಬು, ಯಾವಾಗ್ಲೂ ವರ್ಷ ಪೂರ್ತಿ ಇರ್ತದೆ. ಹಾ,
ಓ, ಇದಕ್ಕೆ ಬೋರ್ ಗೀರ್ ಏನಾದ್ರೂ ಇದೆ?
ಇದಕ್ಕೆ ನಾನು ಬೋರ್ ಇದೆ, ಚಾನಲ್ ನೀರು, ಕಾವೇರಿ ನೀರು ಸಿಗ್ತದೆ ನಮ್ಗೆ ಯಥೇಚ್ಛವಾಗಿ.
ಹ್ಮ್. ಮತ್ ಪುಣ್ಯವಂತರು ನೀವು, ಅದಕ್ಕೆ ಎಷ್ಟು ಜೋರ ಮಾತಾಡ್ತೀರಿ, ನಮ್ದು ಏನಿಲ್ವಲ್ರಿ?
ಹಾ,
ಹಾ
ಆಮೇಲೆ ನಾನು ಇನ್ನೊಂದು ಆಲೋಚನೆ ಮಾಡಿದ್ದೀನಿ.
ಹಾ
ಈಗ ಇವತ್ತು ಗುಡಿ ಕೈಗಾರಿಕೆಗಳು ನಶಿಸೋಯ್ತದವೆ.
ಹಾಂ
ಆ ಗುಡಿ ಕೈಗಾರಿಕೆನ ಜೊತೆಲಿ ಗೂಡಿಸ್ಕೊಂಡು ನಾನು ಇದನ್ನ ಮುಂದುವರ್ಸ್ಬೇಕು ಅಂತ ಇದ್ದೀನಿ. ಯಾಕೆಂತಂದ್ರೆ ಈಗ ನಾನು ಬೇರೆಯವ್ರಿಗೆ ಕಬ್ಬು ಕೊಟ್ಬಿಡ್ತಾ ಇದ್ದೀನಿ.
ಹಾಂ ಹಾಂ
ಹಾ, ನಾನೇ ಕಡ್ಕೋಗಿ ತವಾಗ ಹಾಕಿದ್ರೆ 4,000 ಕೊಡ್ತಾರೆ.
ಹಾಂ ಹಾಂ.
ಹಾ, ಅದು
ಓ, ನೀವು ಅವರಿಗೆ ಕೊಟ್ಟುಬಿಟ್ರೆ ಅವರೇ ಕಡ್ಕೊಂಡು ತೊಗೊಂಡೋದ್ರೆ 3,000 ಕೊಡ್ತಾರೆ.
3,000 ಕೊಡ್ತಾರೆ.
ಹಾಂ
ನಾವು ತಗೋ ಕೊಟ್ರೆ 4,000 ಕೊಡ್ತಾರೆ.
ಹಾಂ ಹಾಂ
ಈ ರೀತಿ ಅದೇ. ಅದಕ್ಕೆ ಇದನ್ನ ಇನ್ನೂ ಅತಿ ಹೆಚ್ಚು ಲಾಭ ಮಾಡ್ಬೇಕು ಅಂತಂದ್ರೆ ನಾನೇ ಬೆಲ್ಲ ತಯಾರು ಮಾಡ್ಬೇಕು.
ಹಾಂ
ಅದು ನನ್ನ ಜಮೀನಿಗೋಸ್ಕರ. ಬೇರೆ ಈ ಗಾಣ ಅಂತಂದಾಗ ಒಂದು ದಿನಕ್ಕೆ 15 ಕ್ವಿಂಟಾಲ್ 20 ಕ್ವಿಂಟಾಲ್ ಹರಿತಾರೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಬೇಡ ನಮ್ಗೆ. ಪ್ರತಿದಿನ 30 kg ಕಬ್ಬರಿದು 30 kg ಕಬ್ಬು ತಕೋದ್ರೆ, 300 kg ಕಬ್ಬು ತಕೋದ್ರೆ 30 kg ಬೆಲ್ಲ ಬರ್ತದೆ.
ಹ್ಞೂ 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 ಹ್ಞೂ
ಹಾ, 30 kg ಬೆಲ್ಲ ಬಂತಂದಾಗ ಆ 30 kgಗೆ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಒಂದು 4 ಗಂಟೆ ಟೈಮ್ ವರ್ಕ್ ಮಾಡ್ಬೇಕು.
ಹ್ಞೂ
4 ಗಂಟೆ ಟೈಮ್ ನಾವು ಕೆಲಸ ಮಾಡಿದ್ರೆ 30 kg ಬೆಲ್ಲ ರೆಡಿ ಆಯ್ತದೆ.
ಹ್ಞೂ
ಅದು ನಾವು ಒಂದು ಲೇಬರ್ ಇಟ್ಕೊಂಡು ಆ ಲೇಬರ್ ಜೊತೆ ಸಹಾಯದಲ್ಲೇ ನಾವು ಕಬ್ಬು ತಗೊಂಡು ಹೋಗ್ಬಿಟ್ಟು, ನನ್ನವೇ ಎತ್ತು ಗಾಡಿ ಇದೆ, ಅದು ಹೆಂಗಿರು ಗಾಡಿ ಎಳೀತದೆ, ಅರ್ಧ ಟನ್ ಆರಾಮಾಗಿ ಎಳ್ಕೊ ಹೋಯ್ತವೆ, ಏನು ತೊಂದರೆ ಇಲ್ಲ, ಅವಕ್ಕೆ ನೋವು ಏನಾಗಲ್ಲ.
ಹ್ಞೂ.
ಅದು ತಗೋಗಿ ಮನೇಲೆ ಅದನ್ನ ಕ್ರಸ್ಸಿಂಗ್ ಮಾಡಿ ಸಣ್ಣ ಗಾಣ ಬಂದವೆ ಈಗೆಲ್ಲ, ಸಣ್ಣವು ಸಣ್ಣವು ಈಗ ಮನೆಗೆ ಇಟ್ಕೊಂಡು ಮಾಡುವಂಥದ್ದು.
ಏ ಸಣ್ಣವ? ಹಾಂ, ಏನು ಮನ್ಯಾಗ ಇಟ್ಕೊಂಡು ಮಾಡುವಂಥವ? ಹಾಂ ಹಾಂ
ಮತ್ತೆ ಸಣ್ಣ ಕೊಪ್ರಿಕೆ ಬಂದದೆ, ಮತ್ತೆ ಸಣ್ಣ ಒಲೆಗಳು ಬಂದವೆ ಇವತ್ತು, ಬ್ರೌಸರ್ ಹಾಕಿ ಹೋಗುವಂಥ ಒಲೆಗಳು ಬಂದವೆ.
ಹಾಂ ಹಾಂ
ಅದು ಅತಿ ಕಡಿಮೆ ಹೊಗೆ ರಹಿತ ಒಲೆಗಳು ಅಂತ, ಮ್ಯಾಜಿಕ್ ಒಲೆ ಅಂತ ಬಂದಿಲ್ಲ, ಅಂಥವೆಲ್ಲ ಸುಮಾರು ಇವತ್ತು ಮಾರ್ಕೆಟಲ್ಲವೆ.
ಹಾಂ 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 ಹಾಂ.
ಅಂಥವುಗಳ ತಗೊಂಡು ಅದನ್ನ ಬೆಲ್ಲ ಮಾಡಿ ನಾನೇ ತಯಾರು ಮಾಡಿದ್ರೆ ಲೆಕ್ಕ ಹಾಕೊಳ್ಳಿ ಖರ್ಚು ಹೆಂಗೆ ಹೇಳ್ತೀನಿ. ಒಂದು ದಿನ 30 kg ಬೆಲ್ಲ, 30 kg ಬೆಲ್ಲವನ್ನ ನಾವು ಮಾರಾಟ ಮಾಡಿದ್ರೆ ಇವತ್ತು ಮಾರ್ಕೆಟಲ್ಲಿ ಸಾವಯವ ಬೆಲ್ಲ 100-120 ಹೋಯ್ತಾ ಇದೆ.
ಹ್ಞೂ. ಓ ಹಾಂ, ಅದು 40 50 ಇದ್ರೆ ಇದು 120.
ಸಾವಯವ ಬೆಲ್ಲ 120 ಹೋಯ್ತಾ ಇದೆ.
ಹಾಂ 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 ಹಾಂ
ಬೇಡ ನಮ್ಗೆ 80 ರೂಪಾಯಿಗೆ ಮಾರುದ ನಾವು, 80 ರೂಪಾಯಿಗೆ, 80 ರೂಪಾಯಿಗೆ ಮಾರಿದ್ರೆ ನಾವು 30 kg ಎಷ್ಟಾಯ್ತು
ಹಾಂ. 8 3 24, 2400 ರೂಪಾಯಿ ಆಯಿತು ಒಂದು ದಿನಕ್ಕೆ.
ಒಂದ್ ದಿನಕ್ಕೆ? ಅದರಲ್ಲಿ ನಾವು ತಿಂಗಳಲ್ಲಿ 20 ದಿವಸ ಮಾಡಿ ಎಷ್ಟಾಯ್ತು?
ಹಾಂ. ಓ ಹೋ ಹೋ ಹೋ. ಹಾಂ,
20 ದಿವಸಕ್ಕೆ ಎಷ್ಟಾಯ್ತು?
20 ದಿವ್ಸಕ್ಕೆ ಎಷ್ಟಾಯ್ತು? 2 2 4 40, ಒಂದು 10 50,000 ಆಯ್ತಲ್ಲ 20 ದಿವ್ಸಕ್ಕೆ.
ಎಲ್ಗ್ ಹೋಗ್ಬೇಕು ನಾವು ಸ್ವಲ್ಪ. ಇನ್ನು ಉಳಿದ ದಿವಸದಲ್ಲಿ ಕಳೆಗೆ ತೆಗಿಯೋದು, ಮತ್ತೆ ಏನಾರ ಯಾರಾರ ಮದುವೆಗಳು ಇದ್ರೆ ಹೋಗೋದು, ಉಳಿದು ಮಾಡ್ಬೇಕು ಅಂತ ಈ ರೀತಿ ನಾನು ಅಂದಾಜು ಮಾಡ್ಕೊಂಡು ಈಗ ಆ ಯೋಜನೆ ರೂಪಿಸಿದ್ದೀವಿ, ಅದು ಮಾಡ್ತಾ ಹೋಯ್ತಾ ಇದೀವಿ. ಈಗ ಅದನ್ನ ಅನುಷ್ಠಾನಗೊಳಿಸ್ಬೇಕು. ಮುಂದಿನ ಬಾರಿ ನೀವು ಒಂದು ಅದನ್ನು ಇನ್ನೊಂದು ದಿವಸ ಬಂದು ನೋಡ್ಬೇಕಾಯ್ತದೆ ಗಾಣ.
ಅಯ್ಯೋ, ನೀವು ಎಷ್ಟು ಸರಿ ಕರೆದ್ರು ಬರ್ತೀವಿ ನಾವು ಇಲ್ಲಿಗೆ. ಯಾಕೆ ಗೊತ್ತಾ, ನನಗೆ ಸೋಜಿಗ ಆಗಿರೋದು ಏನು ಓದಿದಿರಿ ಸರ್ ನೀವು?
SLC fail
ಅಯ್ಯೋ ಶಿವನೇ, ಯಾವ ನೀವು ವಿಶ್ವವಿದ್ಯಾನಿಲಯ ಇದೆಯಲ್ಲ ಅದು ನೀವು ಫೇಲ್ಗಿಲ್ಲ ಅಂತ ಯಾರು ಹೇಳಕ್ ಹೋಗ್ಬಿಡ್ರಿ.
<laughs> ಸರ್.
ಬರೀ ಸರ್ಟಿಫಿಕೇಟು ಪುಸ್ತಕದ ಇದು ಆದ್ರ ಅಲ್ಲ.
ಜ್ಞಾನಕ್ಕೆ ಜ್ಞಾನಕ್ಕೆ ಓದು ಮುಖ್ಯ ಅಲ್ಲ, ಅವನ ಕುತೂಹಲ ಮುಖ್ಯ.
ಹಾಂ. ಹ್ಞೂ ಹ್ಞೂ
ಅವನೇ ಕುತೂಹಲವಾಗಿ ಬೇರೆಯವ್ರು ಏನ್ ಕೇಳ್ತಾನೆ ಅದನ್ನ ಅಬ್ಸರ್ವ್ ಮಾಡ್ಕೆ ಅದನ್ನ ಅನುಷ್ಠಾನಗೊಳಿಸ್ತಾ ಬರ್ತಾನೆ, ಜ್ಞಾನ ಅದೇ ಬೆಳೀತಾ ಹೋಯ್ತದೆ. ಜ್ಞಾನಕ್ಕೆ ಓದು ಮುಖ್ಯ ಅಲ್ಲ, ಅವನ ಆಸಕ್ತಿ ಮುಖ್ಯ.
ಹ್ಞೂ.
ಈಗ ನೀವು ಭತ್ತ ಇಳಿಸೋದು ಮತ್ತೆ ಭತ್ತಕ್ಕೆ ಬರೋದಾದ್ರೆ ಹಂಗಾರೆ ಕಬ್ಬಿಂದ ಇಷ್ಟಲ್ಲ, ಈಗ ಕಬ್ಬಿಂದು ಇಷ್ಟು ನಿರಂತರವಾಗಿ ಪಾಲನೆ ಮಾಡಿದರೆ ಆಮೇಲೆ ಅವರಿಗೆ ಖರ್ಚು ಎಷ್ಟು ಬರ್ತದೆ ಸರ್ ಇದು ಆಗೋದಕ್ಕೆ, ಕಬ್ಬು 1 ಎಕರೆ ಬೆಳೆಯೋದಕ್ಕೆ?
ಕಬ್ಬಂದಷ್ಟೇ ಖರ್ಚು. ಮೊದಲನೇ ಬಾರಿ ಒಂದು 10 ತಿಂಗಳ ತನಕ ಕಳೆ ತೆಗೆಯೋದು ಅವರಿಬ್ಬರೇ ಮಾಡ್ಕೊ ಬರ್ತಾ ಇರ್ತದೆ ಅಲ್ವಾ.
ಹಾಂ.
ಈ ಮಧ್ಯೆ ಹಾಕ್ತಿರ್ತೀವಲ್ಲ ನಾವು ಬೇರೆ ಬೇರೆ ತರಕಾರಿಗಳು ಅವು, ಅದರಲ್ಲಿ ನಾವು ಮಾಡುವಂಥ ಖರ್ಚು ಆ ತರಕಾರಿಗಳಲ್ಲಿ ತೆಗಿಬೇಕು.
ಹ್ಞೂ ಹ್ಞೂ ಕಬ್ಬಿಗೆ ಖರ್ಚು ಮಾಡುವಂಥದ್ದು ತರಕಾರಿ ಬೆಳೆಯಲ್ಲಿ ತೆಗಿಬೇಕು ಅಂದ್ರೆ ಜೀರೋ ಆಯ್ತು ಅಲ್ಲಿಗೆ.
ತೆಗಿಬೇಕು.
ಹಾಂ.
ಅದರಿಂದ ಅದು ಮಾಡಲೇಬೇಕು ನಾವು. ಅದು ಮಾಡಿದ್ರು ಮಾತ್ರ ನಾವು ಖರ್ಚು ಅಂತ ಲೆಕ್ಕ ಹಾಕೋದು, ಖರ್ಚು ಅಂತ ಲೆಕ್ಕ ಹಾಕ್ಬಾರ್ದು. ಬೆಳೆಯಿಂದ ನಾವು ಮಾಡುವಂಥ ಖರ್ಚುನ ತೆಗಿಬೇಕು. ಅದು ಬುದ್ಧಿವಂತರ ಲಕ್ಷಣ ಅದು.
ಹ್ಮ್ ಹ್ಮ್. ಇದರಲ್ಲಿ ಎಲ್ಲ ಅವಕಾಶಗಳಿದೆ ಮತ್ತು ಎಷ್ಟು ಅವಕಾಶಗಳಿದೆ ಅವನ್ನೆಲ್ಲವನ್ನೂ ಬಳಸ್ಕೋಬೇಕು.
ಬಳಸ್ಕೋಬೇಕು. ಅವಾಗ ಮಾತ್ರ ಕೃಷಿ ಲಾಭ.
ಹಾ
ಇವತ್ತು ಕೃಷಿ ಲಾಭ ಇಲ್ದೇ ಇರ್ಬೇಕ ಕಾರಣ ಏನು ಅಂತಂದ್ರೆ ಏಕ ಬೆಳೆ ಪದ್ಧತಿಯಿಂದ.
ಹಾ ಹಾ.
ಈಗ ನೋಡಿ, ಇವತ್ತು ಸಾಮಾನ್ಯವಾಗಿ ಎಲ್ರೂ 99.99% ಎಲ್ಲ 3 ಅಡಿ ಸಾಲಿನಲ್ಲಿ ಕಬ್ಬು ಬೆಳಿತಾವ್ರೆ.
ಹ್ಮ್ ಹ್ಮ್
ನೀವೆಲ್ಲೇ ಹೋದ್ರು ಕಬ್ಬು ಅದು ನೋಡಿ ಲೆಕ್ಕ ಹೆಂಗದೆ ಅಂತ. 3 ಅಡಿ ಸಾಲು ಕಬ್ಬು ಹಾಕಿದ್ರೆ ಸುಮಾರು ಅದಕ್ಕೆ 4 ಟನ್ ಕಬ್ಬು ಬೇಕು.
ಹ್ಮ್
ಎಷ್ಟಲ್ಲಿ 4 ಟನ್ನು ಅದನ್ನ ಹಾಕ್ತಿವಿ. ಆ 4 ಟನ್ ಕಬ್ಬು ಐತ್ಲೆ ಅದನ್ನ ಉಳುಮೆ ಮಾಡೋದಕ್ಕೆ ಅದಕ್ಕೆ ರಾಸಾಯನಿಕ ಸುಮಾರು 40,000 ರಾಸಾಯನಿಕ ಬೇಕು, ಅದ ಕಳೆನಾಶಕ ಅದು ಅಂತ.
ಹ್ಮ್ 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 ಹ್ಮ್
ಆಮೇಲೆ ಒಂದು 20,000 ರೂಪಾಯಿ ಲೇಬರ್ ಖರ್ಚು ಬರ್ತದೆ ಆಳುಗಳು.
ಹ್ಮ್
ಅಷ್ಟೆಲ್ಲ ಸೇರಿಸಿ ಒಂದು 45ರಿಂದ 60,000 ರೂಪಾಯಿ ಖರ್ಚು ಬರ್ತದೆ ಒಂದು ಬೆಳೆ ಕಬ್ಬು ಬೆಳೆಯೋದಕ್ಕೆ.
ಹ್ಮ್
ಅವನು ಎಷ್ಟು ಬೆಳಿತಾನೆ? ಒಂದು ಈಗ ನಾವು 3 ತಿಂಗಳಿಗೆ 1 ಎಕರೆ ಪ್ರದೇಶದಲ್ಲಿ 3ರಿಂದ 4 ಲಕ್ಷ ಪೈರು ಇರ್ತವೆ. ಎಷ್ಟು ಹೇಳಿ?
ಹ್ಮ್ 3ರಿಂದ 4 ಲಕ್ಷ.
4 ಲಕ್ಷ.
ಹಾಂ
ಒಂದೊಂದು ಕಬ್ಬು ಒಂದೊಂದು ಕೆಜಿ ಬಂದ್ರೆ ಎಷ್ಟಾಯ್ತು?
ಹೋ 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 ಹಾಂ
3 ಲಕ್ಷ ಇದ್ರೆ 300 ಟನ್ ಕಬ್ಬು ಆಗ್ಬೇಕು.
ಹಾಂ
ಅಷ್ಟು ಕಡಿತಾ ಇಲ್ಲ ನಾವು.
ಹಾಂ
ನಾವು ಎಷ್ಟು ಕಡಿತಾ ಇದ್ದೀವಿ ಈಗ 1 ಎಕರೆ ಪ್ರದೇಶದಲ್ಲಿ 35ರಿಂದ 40,000 ಕಬ್ಬು ಕಡಿತೀವಿ. ಒಂದ್ 40,000 ಕಬ್ಬದಲ್ಲಿ ಒಂದೊಂದು ಕಬ್ಬು 1.5 ಕೆಜಿ ಬಂದ್ರೆ 40,000ಕ್ಕೆ ಎಷ್ಟಾಯ್ತು? 60 ಟನ್ ಕಬ್ಬಾಯ್ತು.
ಹ್ಞೂ
ಈಗ ಎಲ್ಲ ಮಾಡ್ತಾ ಇರೋದು ಅದೇ ಕತೆ.
ಹಾಂ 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 ಓಕೆ.
1.5 ಕೆಜಿ ಕಬ್ಬು ಬಂದ್ರೆ ಅದೇ ಏನಾರ ಅದು 1 ಕೆಜಿ ಇಳಿದ್ಬಿಟ್ರೆ 40 ಟನ್, 40,000 ಕಬ್ಬು ಕಡಿತೀವಿ, 40 ಟನ್ ಬಂದ್ಬಿಡ್ತು.
ಹ್ಞೂ ಹ್ಞೂ ಆಮೇಲೆ ರೇಟು ಕೂಡ ಅದು ಹೆಚ್ಚು ಕಡಿಮೆ ಆಗೋ ಸಾಧ್ಯತೆಗಳಿದೆ.
ಇರ್ತೆ ಇರ್ತೆ ಇರ್ತದೆ, ಕಡಿಮೆ ಆಗಲ್ಲ.
ಸಾವಯವದ್ದು ಯಾವತ್ತೂ ರೇಟ್ ಕಡಿಮೆ ಆಗಲ್ಲ, ಜಾಸ್ತಿ ಆಗುತ್ತೆ.
ಹೌದೌದೌದು
ಯಾಕಂದ್ರೆ ಇದು ಬೆಳೆಯೋದು ಕಡಿಮೆನೇ ಇದೆಯಲ್ಲ.
ಹೌದೌದೌದು.
ಓ, ಇದ್ರ ಕಡೆ ಕೂಡ ಅಂದ್ರೆ ಫಿಕ್ಸ್ ರೇಟ್ ಸಿಕ್ಕಂಗೆ ಆಗುತ್ತೆ ಇದಕ್ಕೆ.
ಹೌದೌದು, ನಿರಂತರ ಆಗಿರ್ತದೆ. ನಿರಂತರ ದುಡಿದ್ರೆ ಅವ್ನು ಎಷ್ಟು ಶ್ರಮ ಹಾಕಿ ದುಡಿತಾನೆ ಅಷ್ಟು ಲಾಭ ತೆಗಿಬೋದು ಇಲ್ಲಿ. ನಮ್ಮ ಹಿರಿಯರಿಂದ ಅಥವಾ ಇವತ್ತಿನ ಕೃಷಿ ಪದ್ಧತಿಯಿಂದ ನಾವು ಯಾವಾಗ ಕೃಷಿಲಿ ಇವತ್ತು ಹಿಮ್ಮುಖ ಪಡಿಬೇಕಲ್ಲ, ಏನ್ ಕಾರಣ ಅಂತಂದ್ರೆ ನಾವು ನಿರಂತರ ದುಡಿದರು. ನಮ್ಮ ತಾತ ಅನುಕೂಲ ಆಗಿದ್ದ, ಇವತ್ತು ನಾವು ಅನುಕೂಲವಾಗಿಲ್ಲ.
ಹ್ಞೂ
ಯಾಕೆ ಅಂತಂದ್ರೆ ಕೃಷಿಲಿ ಆದಾಯ ಕಡಿಮೆ ಆಯ್ತು.
ಹ್ಞೂ
ಯಾಕೆಂತಂದ್ರೆ ಇಲ್ಲಿ ಮಧ್ಯವರ್ತಿಗಳ ಕಾಟ ಜಾಸ್ತಿ ಆಯ್ತು.
ಹ್ಞೂ
ಈಗ ಹೆಂಗಾಗದೆ ಅಂದ್ರೆ ತಿನ್ನೋರ್ಗೆ ಬೆಲೆ ಜಾಸ್ತಿ, ಬೆಳೆಯೋನ್ಗೆ ಬೆಲೆ ಕಡಿಮೆ, ಎಲ್ಲ ಹಣ ಮಧ್ಯದವನ್ಗೆ ಹೋಯ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಮಧ್ಯವರ್ತಿಗಳ ಕಾಟ ತಪ್ಪದೆ ಹೋದ್ರೆ ಕೃಷಿಕನ್ಗೆ ಇವತ್ತು ಬದುಕೋಕೆ ಸಾಧ್ಯ ಇಲ್ಲ ಅಂತಿರಲಿ. ಹೆಂಗೆ ಅಂತಂದ್ರೆ ನಮ್ಮ ಸ್ವಾತಂತ್ರ್ಯ ಬಂದಾಗ ನೌಕರರಿಗಿಂತ ಕೃಷಿ ಹೆಚ್ಚು ಲಾಭ ಇತ್ತು.
ಹ್ಮ್
ಸ್ವಾತಂತ್ರ್ಯ ಬಂದ್ಮೇಲೆ ನಮ್ಮನ್ನ ಆಳುವ ಸರ್ಕಾರಗಳು 5 ವರ್ಷಕ್ಕೊಮ್ಮೆ ಪರಿಷ್ಕರಣೆ ಮಾಡ್ತಾರೆ, ವೇತನ ಪರಿಷ್ಕರಣೆ.
ಹ್ಮ್ ಹ್ಮ್
ಆಗ ಇಂತಿಷ್ಟು ಪರ್ಸೆಂಟು ಜಾಸ್ತಿ ಆಯ್ತು ಹೋಯ್ತದೆ.
ಹ್ಮ್
ಇವತ್ತು 70 ವರ್ಷದಲ್ಲಿ 300 ಪಟ್ಟು ಜಾಸ್ತಿ ಆಗದೆ ನೌಕರರ ವೇತನ.
ಹ್ಮ್ 300 ಪಟ್ಟು.
ಎಷ್ಟು ಹೇಳಿ? 300 ಪಟ್ಟು ಜಾಸ್ತಿ ಆಗದೆ ಸ್ವಾತಂತ್ರ್ಯದ ಈಚೆಗೆ.
ಹ್ಮ್ ಹ್ಮ್
ರೈತಂದು 60 ಪಟ್ಟು ಜಾಸ್ತಿ ಆಗಿರೋದು ರೈತನ ಪದಾರ್ಥ, ಬೆಳೆಯುವಂಥ ಪದಾರ್ಥ. ಈಗ 300 ಪಟ್ಟು ಜಾಸ್ತಿ ಆಗಿರೋದ್ರ ಜೊತೆ ನಾವು ಬಾಳ್ಮೆ ನಡಬೇಕು. ಎಲ್ಲಿ ರೈತ ಉದ್ಧಾರ ಆಯ್ತಾನೆ?
ಹ್ಮ್
ಅವು ನಮ್ಮನ್ನಾಳುವ ಸರ್ಕಾರಗಳು ಅವತ್ತು ಕೃಷಿನ ಕಡೆಗಣಿಸ್ಬಿಟ್ರು, ಏನೋ ಸಬ್ಸಿಡಿ ಹೆಸರಿನಲ್ಲಿ ಕಡೆಗಣಿಸ್ಬಿಟ್ರು. ಅವ್ರಿಗೆ ವೇತನ ಪರಿಷ್ಕರಣೆ ಅಂತ ಮಾಡಿದಾಗ ನಮ್ಮ ಆಹಾರಕ್ಕೂ ಆಹಾರ ಪರಿಷ್ಕರಣೆ ಅಂತ ಮಾಡ್ಬೇಕಾಗಿತ್ತು.
ಹ್ಮ್
ಆವಾಗ ಈಕ್ವಲ್ ಆಗಿ ಬರ್ತಿತ್ತು.
ಓಹೋ,
ಅವ್ರು ವೇತನ ಪರಿಷ್ಕರಣೆ ಮಾಡಿದ್ರು, ಆಹಾರ ಪರಿಷ್ಕರಣೆ ಮಾಡ್ಲಿಲ್ಲ. ಇವತ್ತು ಕೃಷಿ ಬಿದ್ದೋಯ್ತು, ಇನ್ಬ್ಯಾಲೆನ್ಸ್ ಆಯ್ತು.
ಇನ್ಬ್ಯಾಲೆನ್ಸ್ ಆಯಿತು. ಹ್ಮ್
ಇವತ್ತು ಕೃಷಿ ಹೆಚ್ಚಿಗೆ ಬಿಡ್ಬೇಕು, ಅವ್ರಿಗೆ ಸಬ್ಸಿಡಿ ಕೊಡಿ, ಸಬ್ಸಿಡಿ ಕೊಡ್ಬೇಕಾಗಿರಲಿಲ್ಲ ಅವರು.
ಹ್ಮ್
ಪದಾರ್ಥ ಬೆಲೆಗಳನ್ನ ಪರಿಷ್ಕರಣೆ ಮಾಡಿ ಇದಕ್ಕೂ ಇಂತಿಷ್ಟು ಸಂಬಳ ಜಾಸ್ತಿ ಆದ್ರೆ ಇಂಥ ಬೆಳೆಗಳಿಗೆ ಇಷ್ಟು ಹೆಚ್ಚಾಯ್ತದೆ ಅಂತಂದಾಗ ಇವತ್ತು ಏನಂತಾರೆ ಇದು ಇವ್ರಿಗೆ ಏನಂತಾರೆ ಕೆಲಸ ಮಾಡದೇ ಇರೋದಕ್ಕೆ
ಹ್ಮ್ ಹ್ಮ್ ನಿರುದ್ಯೋಗಿಗಳು.
ನಿರುದ್ಯೋಗಿಗಳ ಸಂಖ್ಯೆ ಇರ್ತಿರ್ಲಿಲ್ಲ.
ಹ್ಮ್
ಯಾವುದೋ ವೇತನ ಪರಿಷ್ಕರಣೆ ಮಾಡ್ದಂಗೆ ಇದಕ್ಕೂ ಮಾಡಿದ್ರೆ ಕೃಷಿಲೇ ಲಾಭ ಇದ್ದಿದ್ರೆ ಕೃಷಿ ಬಿಟ್ಟು ನೌಕರರು ಯಾಕೆ ಕುಡಿಕ ಹೋಯ್ತಿದ್ರು, ಅವನಷ್ಟು ಲಾಭ ಅದೇ ಅಂತ.
ಹ್ಮ್
ನಮ್ಮ ಅಪ್ಪದಿರು ಸುಮಾರು 60 ವರ್ಷದ ಅವರೆಲ್ಲ ಕೆಲ್ಸಕ್ಕೆ ಹೋಯ್ತೀವಿ ಅಂತಂದ್ರೆ ನಾ ಕಾಯಿ ಎತ್ಕೊಂಬಂದ್ರೆ ದುಡ್ಡು ಆಯ್ತು, ಅಲ್ಗೆ ಯಾಕೆ ಹೋಗಿದ್ರಲ್ಲ ಅಂತ ಬೈತಿದ್ರಂತೆ.
ಹ್ಮ್
ಗದ್ದೆ ಸುತ್ತ ಬಂದ್ಬಿಟ್ಟೆ ಕಳೆ ಕಿತ್ತರೆ ದುಡ್ಡು ಆಯ್ತದೆ ಅಂತ. ಯಾಕೆಂದ್ರೆ ಅವತ್ತು ಲಾಭ ಇತ್ತು ಕೃಷಿಲಿ.
ಹ್ಮ್ ಹ್ಮ್ ಹ್ಮ್
ಇವತ್ತು ಲೇಬರ್ ಖರ್ಚು ಜಾಸ್ತಿ ಆಗದೆ, ರಾಸಾಯನಿಕ ಗೊಬ್ಬರ ಜಾಸ್ತಿ ಆಗದೆ, ಎಲ್ಲವೂ ಈಗ ಮಿಷಿನರಿ ಬಾಡಿಗೆ ಜಾಸ್ತಿ ಆಗದೆ, ಎಲ್ಲವೂ ಜಾಸ್ತಿ ಆಗದೆ, ಪದಾರ್ಥ ಮಾತ್ರ ಕಡಿಮೆ ಹೋಯ್ತಾ ಇದೆ. ಹೆಂಗೆ ಅಂತಂದ್ರೆ ಕಳೆದ ವರ್ಷ ಭತ್ತದ ಇಂಥ ಸೀಸನ್ನಲ್ಲಿ ಜನವರಿನಲ್ಲಿ 3200 ರೂಪಾಯಿ ಇತ್ತು, ದಳ್ಳಾಳಿಗೆ ತಗತಿದ್ರು. ಎಷ್ಟು ಹೇಳಿ?
3200.
ಒಂದು ಕ್ವಿಂಟಾಲ್ ಭತ್ತಕ್ಕೆ 3200 ಇತ್ತು.
ಹ್ಮ್.
ಅದೇ ಇವತ್ತು ಜನವರಿನಲ್ಲಿ 2100 150 ಬಂದೈತೆ. ಕೇಳೋರ್ಯಾರು? ಈಗ ರೈತ ಆತ್ಮಹತ್ಯೆ ಮಾಡ್ಕೊತಾನೆ, ಏನ್ ಮಾಡ್ತಾನೆ?